ಹಾಯ್, ನಮಸ್ತೆ, Aahara Buttiಗೆ ಸ್ವಾಗತ. ಇವತ್ತು ನಾನು ಕೊತ್ತಂಬರಿ ಸೊಪ್ಪಿಂದು ಒಂದು ಚಟ್ನಿ ಮಾಡಿ ತೋರಿಸ್ತೀನಿ ಬನ್ನಿ. ಈ ಕೊತ್ತಂಬರಿ ಸೊಪ್ಪಿನ ಚಟ್ನಿ ಸೂಪರಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಈ ಕೊತ್ತಂಬರಿ ಸೊಪ್ಪು ನೀಟಾಗಿ ತೊಳ್ಕೊಳ್ಳೋಣ. ಅದಕ್ಕೆ ಮಸಾಲೆ ಏನು ಬೇಕಂತ ನೋಡ್ಕೊಳ್ಳೋಣ ಬನ್ನಿ. ನೋಡಿ, ಒಂದು ಸ್ಪೂನು ಮೆಣಸು, ಒಂದು ಸ್ಪೂನು ಜೀರಿಗೆ, ಮೂರು ಹಸಿಮೆಣ್ಸಿಕಾಯಿ, ಮೂರು ಒಣಮೆಣ್ಸಿಕಾಯಿ, ಒಂದು ಸ್ಪೂನ್ ಕ ಉದ್ದಿನಬೇಳೆ, ಎರಡು ಸ್ಪೂನ್ ಆಗಷ್ಟು ಬಿಳಿ ಎಳ್ಳು, ಒಂದು ಸ್ಪೂನ್ ಆಗಷ್ಟು ಕಡಲೆಬೇಳೆ, ಸ್ವಲ್ಪ ಹುಣಸೆಹಣ್ಣು. ಇದೆಲ್ಲ ನಾವು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಬರೋಣ ಬನ್ನಿ. ನೋಡಿ, ಇವಾಗ ಒಂದೆರಡು ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋಣ. ಎಣ್ಣೆಯಲ್ಲಿ ಹುರಿದ್ರೆ ತುಂಬ ಚೆನ್ನಾಗಿರುತ್ತೆ ಇದು. ಸ್ವಲ್ಪ ಎಣ್ಣೆ ಕಾಯ್ದ ನಂತರ ನಾವು ಇದೆಲ್ಲ ತೊಗೊಂಡಿದ್ದೀವಲ್ಲ, ಒಂದೇ ಸಾರಿ ಹಾಕಿಬಿಟ್ಟು ನಾವೆಲ್ಲ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಥರ ನಾವೆಲ್ಲ ಎಣ್ಣೆಯಲ್ಲಿ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಬಿಟ್ಟು ನಾವಿದು ಕೊತ್ತಂಬರಿ ಚಟ್ನಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ. ನೀವು ಚಪಾತಿ ಜೊತೆಗಾದರೂ ತಿನ್ಬೋದು, ಅನ್ನ ಜೊತೆಗೂ ಮಿಕ್ಸ್ ಮಾಡ್ಕೊಂಡು ತಿಂದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಇವಾಗ ನಾನು ಇದನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ತೀನಿ. ನೋಡಿ, ಇವಾಗ ಇದು ಹುರಿದಿದೆ. ಇವಾಗ ಸ್ವಲ್ಪ ತಣ್ಣಗಾದ ನಂತರ ಇದನ್ನು ನಾವು ಒಂದು ಮಿಕ್ಸಿ ಜಾರಿಗೆ ಕೊತ್ತಂಬರಿ ಸೊಪ್ಪು ಮಸಾಲೆ ಎಲ್ಲ ಹಾಕೋಣ. ಈ ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ ಬನ್ನಿ. ನೋಡಿ, ಒಂದು ಮಿಕ್ಸಿ ಜಾರ್ ತೊಗೋಬೇಕು. ಇದು ತಣ್ಣಗಾಗಿದೆ. ನಾನಿವಾಗ ಇದನ್ನು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಇವೆಲ್ಲ ಹುರಿದಿರೋದು ನಾನಿವಾಗ ಮಿಕ್ಸಿ ಜಾರಿಗೆ ಹಾಕೊಂಬರ್ತೀನಿ ಬನ್ನಿ. ನೋಡಿ, ಹುರಿದಿರೋದೆಲ್ಲ ನಾನು ಜಾರಿಗೆ ತೆಗ್ದಿದ್ದೀನಿ. ಒಂದು ಹಿಡಿ ಆಗಷ್ಟು ನಾವು ಕೊತ್ತಂಬರಿ ಸೊಪ್ಪು ತೊಗೊಂಡ್ಬಿಟ್ಟು ಇವಾಗ ಇದನ್ನು ರುಬ್ಕೊಂಬರೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿ ನಾನು ರುಬ್ಕೊಂಬಂದಿದ್ದೀನಿ. ಎಷ್ಟು ಚೆನ್ನಾಗಿದೆ ಅಂತ ನಿಮಗೆ ಗೊತ್ತಾಗುತ್ತೆ. ಇವಾಗ ನಾವು ಚಿಕ್ಕದಾಗಿ ಒಂದು ಒಗ್ಗರಣೆ ಹಾಕೋಣ. ಒಗ್ಗರಣೆ ಹಾಕಿದ್ರೆ ಇನ್ನೂ ಸೂಪರಾಗುತ್ತೆ. ಒಗ್ಗರಣೆ ಹಾಕೋಣ. ನೋಡಿ, ಅದೇ ಬಾಣಲಿಯಲ್ಲೇ ನಾನು ಇನ್ನೊಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ತೀನಿ. ಹಾಕ್ಬಿಟ್ಟು ಸ್ವಲ್ಪ ಸಾಸಿವೆ ಹಾಕೊಳ್ಳೋಣ. ಯಾಕಂದರೆ ನಾವು ಜೀರಿಗೆ ಹಾಕಿದ್ದೀವಿ. ಇವಾಗ ಸಾಸಿವೆ ಹಾಕೊಳ್ಳೋಣ ಒಂದು ಸ್ಪೂನಷ್ಟು. ಒಂದು ಕರಿಬೇವು ಹಾಕೋಣ. ನೋಡಿ, ಒಗ್ಗರಣೆಗೆ ಒಂದು ಸ್ಪೂನಷ್ಟು ಕಡಲೆ ಬೀಜ, ಕಡಲೆಬೇಳೆ, ಉದ್ದಿನಬೇಳೆ, ಒಂದೆರಡು ಎರಡು ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ನಾವೆಲ್ಲ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಯಾಕಂದ್ರೆ ಬಾಯಲ್ಲಿ ಚಟ್ನಿ ಜೊತೆಗೆ ಕ್ರಿಸ್ಪಿಯಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ, ಸೂಪರಾಗಿರುತ್ತೆ ಇದು. ಚೆನ್ನಾಗಿ ಇದು ಫ್ರೈ ಆಗಬೇಕು. ಫ್ರೈ ಆದ ನಂತರ ನಾವು ಚಟ್ನಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ತಿರುಗಿಬಿಟ್ರೆ ಸೂಪರಾಗಿರುತ್ತೆ. ಚಾ ಚಪಾತಿ ಜೊತೆಗಾದರೂ ತಿನ್ಬೋದು, ಅನ್ನ ಜೊತೆಗಾದರೂ ಹಚ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಟೇಸ್ಟು. ಇವಾಗ ಸ್ವಲ್ಪ ಇದು ಫ್ರೈ ಆಗಲಿ. ನೋಡಿ, ಇವಾಗ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಚಟ್ನಿ ಇದಕ್ಕೆ ಹಾಕೋಣ. ಸ್ವಲ್ಪ ಜಾರ್ ತೊಳೆದ್ಬಿಟ್ಟು ನಾವು ನೀರು ಹಾಕ್ಕೊಂಡು ಇದನ್ನು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಕ್ಬಿಟ್ಟು ನಾವು ಇದನ್ನು ಜೊತೆಗೆ ಫ್ರೈ ಮಾಡ್ಕೊಳ್ಳೋಣ. ನೀವು ಜಾಸ್ತಿ ಜನ ಇದ್ದರೆ ಒಂದು ಕಟ್ಟಿಂದ ಮಾಡ್ಕೋಬೋದು. ಇದು ಮೂರರಿಂದ ಇಬ್ಬರು ಮೂರು ನಾಲ್ಕು ಜನ ತಿನ್ನೋಷ್ಟು ಇದು ಚಟ್ನಿ. ಅನ್ನಕ್ಕೆ ಸ್ವಲ್ಪ ಒಂದು ಸ್ಪೂನ್ ಹಾಕೊಂಡು ಕಲ್ಸ್ಕೊಂಡು ತಿಂದರೆ ಸೂಪರಾಗಿರುತ್ತೆ. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕೋಣ. ಒಂದು ಸ್ಪೂನ್ ಆಗಷ್ಟು ನಾವು ಜಾರ್ ತೊಳೆದ್ಬಿಟ್ಟು ನೀರು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡಿಬಿಟ್ರೆ ಸೂಪರಾಗಿರುತ್ತೆ ಇದು. ಇಲ್ಲ ಕೊತ್ತಂಬರಿ ಸೊಪ್ಪು ನೀವು ಕಾಳೆಲ್ಲ ಹುರಿತಿರ್ತೀರಲ್ಲ, ಆವಾಗೆ ನೀವು ಸೊಪ್ಪು ಹುರಿದ್ಬಿಟ್ಟು ಈ ಥರನೂ ಒಗ್ಗರಣೆ ಹಾಕ್ಕೊಂಬಿಡ್ಬೋದು. ಅದ್ರಾಗ ಹುರಿದ್ರಂತೂ ಇನ್ನೂ ಸೂಪರಾಗಿರುತ್ತೆ. ಫಸ್ಟೇ ನೀವು ಕಡಲೆಬೇಳೆ, ಎಳ್ಳು ಎಲ್ಲ ಹುರ್ಕೋತಿರಲ್ಲ, ಅದರಲ್ಲೇನೂ ನೀವು ಕೊತ್ತಂಬರಿ ಸೊಪ್ಪು ಹುರ್ಕೋಬೋದು. ಈಗ ಚೆನ್ನಾಗಿ ಸ್ವಲ್ಪ ಇದು ಕುದೀಲಿ. ನೋಡಿ, ಚಟ್ನಿ ರೆಡಿಯಾಗಿದೆ. ನೀವು ಫಸ್ಟೇ ನೀವು ಕಾಳೆಲ್ಲ ಹುರಿಯುವಾಗ ಕೊತ್ತಂಬರಿ ಸೊಪ್ಪು ಹುರ್ಕೊಂಡ್ರೆ ನೀವು ಜಾಸ್ತಿ ಹೊತ್ತೇನು ಚಟ್ನಿ ಹುರಿಯೋದು ಬೇಕಾಗಿಲ್ಲ. ಇವಾಗ ನಾನು ಇವಾಗ ಲಾಸ್ಟಿಗೆ ನಾನು ರುಬ್ಬಿಬಿಟ್ಟು ಹುರಿಯೋದಕ್ಕೆ ಸ್ವಲ್ಪ ನೀರು ಹಾಕಿ ನಾನು ಚೆನ್ನಾಗಿ ಇದನ್ನು ಹಸಿ ವಾಸನೆ ಹೋಗ್ಲತ್ತ ನಾನು ರೋಸ್ಟ್ ಮಾಡಿದ್ದೀನಿ. ನೀವು ಫಸ್ಟೇ ಹುರಿದು ರುಬ್ಕೊಂಡ್ಬಿಟ್ರೆ ಈ ಥರ ಮಾಡೋಂಗಿಲ್ಲ. ಎಣ್ಣೆಲಿ ಫ್ರೈ ಮಾಡೋದು, ಚಟ್ನಿ ತೆಗೆಯೋದು ಅಷ್ಟೇ ಇರುತ್ತೆ. ಇವಾಗ ನಾನು ಇದು ರೆಡಿಯಾಗಿದೆ, ಪ್ಲೇಟಿಗೆ ತೆಗಿತಾ ಇದ್ದೀನಿ. ನೋಡಿ, ಕೊತ್ತಂಬರಿ ಸೊಪ್ಪಿನ ಚಟ್ನಿ ರೆಡಿಯಾಗಿದೆ. ಇದೊಂದು ಸತಿ ನೀವು ಟ್ರೈ ಮಾಡಿ ನೋಡಿ ಹೇಗಿರುತ್ತಂತೆ ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟು ಸಖತ್ತಾಗಿರುತ್ತೆ ಇದು. ಅನ್ನದ ಜೊತೆಗೆ ಹಚ್ಕೊಂಡ್ರಂತೂ ಇನ್ನೂ ಸೂಪರಾಗಿರುತ್ತೆ. ಹಾಗೆ ಚಪಾತಿಗೆ, ಪೂರಿಗೆ ಎಲ್ಲದಕ್ಕೂ ತಿನ್ಬೋದು, ಅಷ್ಟು ಟೇಸ್ಟ್ ಚೆನ್ನಾಗಿರುತ್ತೆ. ಕೊತ್ತಂಬರಿ ಸೊಪ್ಪಿಂದು ಚಟ್ನಿ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.